ಹೋಗಿ ಒಂದೆರಡು ಪಾತ್ರೆ ಇದ್ದಾವೆ, ತೊಳೆದಿಕ್ಕೋಗಿ ಹೋಗು. ಪಾತ್ರೆ, ಕಸ ಹೊಡೆಯೋದು ಎಲ್ಲ ನಿನ್ನ ಕೆಲಸ. ಹೋಗಿ ಎಲ್ಲ ಕೆಲಸನ ನೀನು ಮಾಡಬೇಕು, ಹೋಗು. ಏನು ನಿನ್ಕೊಂಡು ನಾನು ನೋಡ್ತಾ ಇದೀಯಾ? ಯಾಕೆ ಹಿಂಗೆ ನೋಡ್ತಾ ಇದೀಯಾ? ನೀನು ಎಂಥ ಚೆನ್ನಾಗ ಇದೆಯಾ, ಅದಕ್ಕೇನೆ ನೋಡ್ತೀನಿ. ಟಾರಲ್ಲ, ಅದಕ್ಕೆ ಟಾರ್ ಟಾರ್ ಇದ್ದಂಗೆ ಇದೆಯಾ. ಎಂಥ ಚೆನ್ನಾಗ ಇದೆಯಾ, ಅದಕ್ಕೆ ನೋಡ್ತಿದ್ದೆ. ಏಯ್, ನೀನೇನು ನೋಡೋದೇನು ಬೇಡ, ನೀನೇನು ನೋಡೋದು ಬೇಡ, ಏನು ಬೇಡ. ನಿನ್ನ ಪಾಡಿಗೆ ನೀನು ಹೋಗು. ಹೋಗಿ ಕೆಲಸ ಮಾಡೋದು ನೋಡು. ನಿನಗೇನು ತಿಳುವಳಿಕೆ ಇಲ್ಲ, ತಿಳುವಳಿಕೆ ಇಲ್ಲ ನಿನಗೆ. ಕೆಲಸ ಮಾಡ್ಬೇಕು ನೀನು ಎಲ್ಲಾನು, ಮನೆ ಕೆಲಸ ಎಲ್ಲಾನ, ಕಸ ಹೊಡೋಯಿ ನೀಟಾಗಿ. ನನಗೆ ತಿಂಡಿ ಮಾಡೋ ಅಷ್ಟೇ ಜವಾಬ್ದಾರಿ ನಂದು. ಅವತ್ತೆ ಎಲ್ಲನ ಹಚ್ಕೊಡುತ್ತೆ. ನೀನು ಕಸ ಮುಸ್ರೆ ಬಟ್ಟೆ ತೊಳೆಯೋದು ಎಲ್ಲ ಮಾಡಬೇಕು. ನಾನು ಒಂದೆರಡು ಜೊತೆ ಬಟ್ಟೆ ಇದ್ದಾವೆ, ಎಲ್ಲ ಬಟ್ಟೆ ಎಲ್ಲ ತೊಳೆದಾಕ್ಬಿಡು. ಟಾರು ಟಾರು, ನನಗೆ ಬಟ್ಟೆ ಒಗ್ಯಕ್ಕೆ ಬರಲ್ಲ. ನಾನು ನಮ್ಮ ಅಪ್ಪರ ಮನೆಯಾಗಿದ್ದಾಗ ಬಟ್ಟೆ ಒಗ್ದಿಲ್ಲ. ಏನಮ್ಮ ತಾರು, ಏನೋ ಉಳ್ತಾಗ ಹೇಳ್ತಾ ಇದೀಯಾ? ಏನಿಲ್ಲ, ಸುಮ್ಮನೆ ನಾನು ನಿನ್ಕೊಂಡು ನೋಡಾಳು, ಅದಕ್ಕೇ ಹೋಗಿ ಎಲ್ಲನ ಮನೆ ಕೆಲಸ ಮಾಡು ಅಂತೇಳಿ ಹೇಳ್ತಿದ್ದೆ. ಅದಕ್ಕೆ ಹಂಗೆ ಕಣಕ ಹಿಂಗೆ ಕಣಕ ಅಂತೇಳಿ ಏನೇನೋ ಮಾತಾಡ್ತಿದ್ಲು. ಅದಕ್ಕೆ ಮಾತಾಡಬೇಡ ಕಣಮ್ಮ, ಹೋಗಿ ಕೆಲಸ ಮಾಡು ಅಂತ ಹೇಳ್ತಿದ್ದೆ. ಸ್ವಲ್ಪ ಗೊತ್ತಾಗಲ್ಲ ಕಣತ್ತೆ. ಸ್ವಲ್ಪ ತಿಳುವಳಿಕೆ ಕಮ್ಮಿ ಇವಳಿಗೆ. ಅವಳಿಗೆ ಹಂಗೇನೆ ತಿಳುವಳಿಕೆ ಕಮ್ಮಿ. ಏಯ್ ಹೋಗಿ, ಇವಾಗ ತಾರು ಏನು ಹೇಳ್ತಾಳ ತಾರು, ಅದನ್ನು ಕೆಲಸ ಮಾಡ್ಕೊಂಡು ನೀನು ಇರಬೇಕು. ಸರಿನಾ? ಅವಳು ಹೇಳ್ದಂಗೆ ಕೇಳಬೇಕು ನೀನು. ಅವಳೇನು ಕೆಲಸ ಹೇಳಿದ್ರು ನೀನು ಮಾಡ್ಬೇಕು ಮನೆಗಳದೆಲ್ಲ. ಬಟ್ಟೆ ಒಗ್ಯಕ್ಕೆ ಬರಲ್ಲ ಅತ್ತೆ ನನಗೆ. ಅಲ್ಲ ಟಾರು ಬಟ್ಟೆ ಒಗಿ ಅಂತ ಹೇಳುತ್ತೆ, ನನಗೆ ಬಟ್ಟೆ ಒಗ್ಯಕ್ಕೆ ಬರಲ್ಲ. ಹೋಗು, ನಾನೆಲ್ಲನ ಕಲಿಸ್ತೀನಿ, ನೆನಕ್ಕೆ ಹೋಗು. ಸೊಪ್ಪಿನ ಪುಡಿ ಹಾಕಿ ಬಟ್ಟೆನ ನೆನಕ್ಕೆ ಹೋಗು. ಒಗ್ದಾಕ್ಮಂತೆ. ಅವಳು ಹೇಳ್ದಂಗೆ ನೀನು ಕೇಳಬೇಕು. ಸರಿ ಆಯ್ತು ಹೇಳು. ಅಲ್ಲ ಅತ್ತೆ, ಇವಾಗ ಕೈ ಮಾಡಲ್ಲ ಬುತ್ಕ. ಅಕ್ಕ ಎಂತ ಅಕ್ಕಯ್ಯ? ಅಕ್ಕ ಎಂತ ಏನು ಕರಿಬೇಡ, ಇವಳೇನೆ ಸಣ್ಣಳಲ್ಲ, ತಾರು ಅಂತ ಕರಿ. ತಾರ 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 ಇವಳ ಹೆಸರು, ತಾರು ಅಂತ ಕರಿ, ತಾರು. ತಾರುಣ್ಯ, ಅದಕ್ಕೆ ತಾರು ಅಂತ ಕರೀತಾರೆ. ಹ್ಞೂ, ಟಾರ್ ಅಂತ ಕರಿಯನ? ಹ್ಞೂ ಸರಿ ಆಯ್ತು ಹೇಳು. ಹ್ಞೂ, ಟಾರ್ ಅಂತಲೇ ಕರಿತೀನಿ ನಾನು. ಟಾರಕ್ಕ ಅಂತ ಕರಿಯೋಣ ಅನ್ಕಂಡೆ, ಹ್ಞೂ ಮತ್ತೆ ಟಾರ್ ಅಂತಲೇ ಕರಿತೀನಿ. ತಿಳುವಳಿಕೆನೇ ಇಲ್ಲ ಕಣತ್ತೆ. ಅಯ್ಯೋ, ಸಂಜು ಬಾವ ನೋಡಿದ್ರೆ ಹೆಂಗೆ ಇದ್ದಾರೆ. ಇಂಥ ತಿಳುವಳಿಕೆ ಇಲ್ಲದ ಯಾಕೆ ತಗೊಂಬಂದು ಕಟ್ಟಿದ್ರಿ ಅವ್ರಿಗೆ? ಏ, ನಮಗೇನು ಅವಳ್ದೇನು ಲೆಕ್ಕ ಇಲ್ಲ ಕಣಮ್ಮ. ಆಗ ಸುಮ್ಮನೆ ಈಗ ನೀನೇನು ಯಾತು ಮಾಡೋಕೆ ಹೋಗ್ಬೇಡ, ಅವಳ್ದೇನು ಲೆಕ್ಕಿಲ್ಲ, ನೀನು ಒಬ್ಳದೇ ಲೆಕ್ಕ ನಮಗೆ. ಸಾಕು. ಇವಾಗ ಅವ್ರದ್ದು 10 ಎಕರೆ ಹೊಲ ಐತಂತೆ, ಅದಕ್ಕೆ ಒಬ್ಬಳೆ ಮಗಳು, 10 ಎಕರೆ ಹೊಲ ಅದೆಲ್ಲ ಸಿಗುತ್ತೆ ಅಂತೇಳಿ ನಾನು ಅದಕ್ಕೆ ಮದುವೆ ಮಾಡ್ಕೊಂಡೆ. ಯಾಕತ್ತ ಅಂತೇಳಿ ಅದಕ್ಕೆ ಮದುವೆ ಮಾಡ್ಕೊಂಡೆ ಕಣಮ್ಮ. 10 ಎಕರೆ ಹೊಲಕ್ಕೋಸ್ಕರ ಇನ್ನೇನು ಮಾಡೋಣ? ನಮಗೇನು ಅವಳ್ದೇ ನೀವು ಲೆಕ್ಕಿಲ್ಲ, ನಿಂದೇ ಲೆಕ್ಕ. ನೀನೇ ಮನೆಗೆ ಇವಾಗ ಹಿರಿ ಸೊಸಿ ಕಿರಿ ಸೊಸಿ ಎಲ್ಲ ನೀನೇ ಅಮ್ಮಂಗೆ. ಅವಳೇನೇನು ಲೆಕ್ಕಕ್ಕಿಲ್ಲ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಮ್ಮಂಗಳು. ಅಯ್ಯಪ್ಪ, ಸ್ವಲ್ಪನೂ ತಿಳುವಳಿಕೆ ಇಲ್ಲ. ಅಯ್ಯೋ, ಸಣ್ಣ ಮಕ್ಳಿಗಿನ್ನ ಕಡೆ. ಸ್ವಲ್ಪನೂ ಗೊತ್ತಾಗಲ್ವಲ್ಲತ್ತೆ. ಅಯ್ಯೋ, ಇದನ್ನು ನೋಡ್ಬಿಟ್ರೆ ಇದೇನು ಕಾಪ್ರ ಮಾಡುತ್ತೆ ಅಂತ ಅನಿಸುತ್ತೆ. ಏನು ಮಾಡಕ್ಕೆ ಬರೋದಿಲ್ಲ ಅಲ್ಲ. ಅಯ್ಯೋ, ಪಾತ್ರೆ ತೊಳೆಯೋಗು ಅಂತಂದ್ರೆ ಪಾತ್ರೆ ತೊಳೆಯೋಕ್ಕೂ ಬರಲ್ಲ. ಅಯ್ಯೋ, ಹೋಗತ್ಲಾಗೆ. ಹೇಳೋದೇನೋ ಗೊತ್ತಾಗಲ್ಲ, ಒಂಥರ ತಿಳುವಳಿಕೆನೇ ಇಲ್ಲ. ಏ, ನಾವು ಅದಕ್ಕೆ ಮತ್ತೆ ಅವಳ್ದೇನು ಲೆಕ್ಕ ಇಕ್ಕೊಂಡಿಲ್ಲ. ಹ್ಞೂ, ನಿನ್ನ ಮನೆಗೆ ಬಂದಿರೋದು ನಿಂದೆ ಕಣಮ್ಮ ಖುಷಿ ಅಷ್ಟೇನೆ. ಹ್ಞೂ, ಒಂದು 2 ದಿನ ಸುಮ್ಮನೆ ಈಗ ಅಡ್ಜಸ್ಟ್ ಮಾಡ್ಕೋಬೇಕು. ಒಂದು 2 ದಿನ ಗೊತ್ತಾಗತ್ತಕ್ಕ ಅದಕ್ಕೆ. ಆಮೇಲೆ ಹೋಗ್ತಾ ಹೋಗ್ತಾ ಅದಕ್ಕೆ ಗೊತ್ತಾಗುತ್ತೆ. ಹ್ಞೂ, ಒಂದಿಟ್ಟು ತಿಳುವಳಿಕೆ ಇಲ್ವಲ್ಲ ಅದಕ್ಕೆ. ಹ್ಞೂ, ಬಂದಾಗ ಅವಳು ಬರೀ ಹಂಗೆ ಮನೆ ತಿಂಡಿ ತಿಂತೀನಿ ತಿಂತೀನಿ ಅಂತ ಅವಳಾಳು. ಈಗ ಒಂದಿಟ್ಟು ಪರ್ವಿಲ್ಲ ಕಣಮ್ಮ. ಹ್ಞೂ, ಒಂದಿಟ್ಟು ಬರ್ತೈತಿ. ಹೋಗ್ತಾ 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 ಹಂಗೆ ಬುದ್ಧಿ ಬತ್ತೈತಿ. ಹ್ಞೂ, ಇವಾಗ ಅದು ಯಾತಕ್ಕೆ ಕೇಳಲ್ಲ, ಸುಮ್ಮನೆ ಉಣ್ಕೊಂಡು ಬದುಕು ಮಾಡುತ್ತೆ. ಏನಿದ್ರು ಬದುಕ ಪಾತ್ರೆ ತೊಳೆಯೋದಾಗಿರ್ಬೋದು, ಕಸ ಹೊಡೆಯೋದಾಗಿರ್ಬೋದು, ಎಲ್ಲ ಈಕು. ನೀನೇನು ಯಾತು ಮಾಡಕ್ಕೆ ಹೋಗ್ಬೇಡ, ಎಲ್ಲ ಅವಳಿಗೆ ಈಕು. ಹ್ಞೂ, ಯಾತೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಎಲ್ಲ ಅವಳೇ ಮಾಡಲಿ. ಹ್ಞೂ, ಒಟ್ಟಿನಲ್ಲಿ ನೀನೇನು ಟೆನ್ಷನ್ ತಗೊಂಬಕ್ಕೆ ಹೋಗ್ಬೇಡ. ಹಿಂಗೆ ಏನಾರ ತಿಂಡಿ ಮಾಡಂಗಿದ್ರೆ ಸ್ವಲ್ಪ ಅದಕ್ಕೆ ಮಾಡಕ್ಕೆ ಬರಲ್ವಲ್ಲ, ತಿಂಡಿ ಗಿಂಡಿ ಎಲ್ಲನ ಯಾತನ ಮಾಡಕ್ಕೆ ಬರಲ್ಲ, ಅದಕ್ಕೆ ತಿಳುವಳಿಕೆ ಇಲ್ವಲ್ಲ, ಅದಕ್ಕೇ ನೀನೇ ಮಾಡು. ಹ್ಞೂ, ಇನ್ನು ಮಿಕ್ಕಿದ ಕೆಲಸ ಎಲ್ಲನ ಅದಕ್ಕೆ ಇಕ್ಕು. ಹ್ಞೂ, ಅದಕ್ಕೆ ಗೊತ್ತಾಗಲ್ಲ, ಸ್ವಲ್ಪ ತಿಳುವಳಿಕೆ ಇಲ್ಲ. ಹ್ಞೂ, ನಾನು 10 ಎಕರೆ ಹೊಲ ಸಿಗುತ್ತಾ ಅವಸ್ಕಾರ ಮದುವೆ ಮಾಡ್ಕೊಂಬಂದಿದ್ದಷ್ಟೇನೆ. ಏನಮ್ಮ, ಏನೋ ಮಾತಾಡ್ತಾ ಇದ್ದೀರಾ ಅತ್ತೆ ಸೊಸೆ ಇಬ್ರು? ಏನಿಲ್ಲ, ಸ್ವಲ್ಪನೂ ಗೊತ್ತಾಗಲ್ಲ ಅತ್ತೆ, ಆ ಯಮ್ಮನಿಗೆ ಒಂದು ಸ್ವಲ್ಪನೂ ತಿಳುವಳಿಕೆ ಇಲ್ಲ ಅಂತೇಳಿ ಹೇಳ್ತಿದ್ಲು ಕಣಮ್ಮ. ಗೊತ್ತಾಗಲ್ಲ, ಅದಕ್ಕೆ ತಿಳುವಳಿಕೆ ಇಲ್ಲ. ಏನು ಹೇಳೋಣ ಏನೋ, ಅದಕ್ಕೆ ಅಷ್ಟು ಒಂಥರ ಏನೋ ಗೊತ್ತಾಗಲ್ಲ ಅಂತ ಹೇಳ್ತಿದ್ದೆ. ಹ್ಞೂ, ಅದಕ್ಕೇನೆ ಅವಳ್ದೇನು ಲೆಕ್ಕಿಲ್ಲ ಕಣಮ್ಮ ನನಗೆ, ನಿಂದೆ ಲೆಕ್ಕ ಅಂತೇಳಿ ಹೇಳ್ತಿದ್ದೆ ಕಣ್ಮರಮ್ಮ. ಹ್ಞೂ, ನೋಡು ನಮ್ಮ ತಾರು ಏನು ಚೆನ್ನಾಗಿದ್ದಾಳೆ. ಹ್ಞೂ, ಅವಳಿಗೂ ಇವಳಿಗೂ ಯೋಟ್ ಬಿಡುತ್ತಲ್ಲಿ. ಅದಕ್ಕೆ ಅಂತ ಆತ ಗೊತ್ತಾಗಲ್ಲ ಕಣೆ, ತಿಳುವಳಿಕೆನೇ ಇಲ್ಲ. ಹ್ಞೂ, ಸ್ವಲ್ಪನೂ ಗೊತ್ತಾಗಲ್ಲ. ಹ್ಞೂ, ಅದಕ್ಕೆ ಗೊತ್ತಾಗಲ್ಲ ಹೇಳು, ಒಂದಿಟ್ಟು ತಿಳುವಳಿಕೆ ಕಮ್ಮಿ. ಇವಳು ಒಂದಿಷ್ಟು ಸ್ಟ್ಯಾಂಡರ್ಡ್ ಆಗಿದ್ದಾಳೆ. ಹ್ಞೂ, ಸ್ಟ್ಯಾಂಡರ್ಡ್ ಸೊಸೆ ಹೇಳಮ್ಮ, ಇವಳು ಚೆನ್ನಾಗಿದ್ದಾಳೆ. ಹ್ಞೂ, ತಾರು ಚೆನ್ನಾಗಿದ್ದಾಳೆ ಹೇಳು. ಹ್ಞೂ, ಏನು ಮಾಡೋಕ್ಕಾಗುತ್ತೆ ಅದು ಇವಾಗ ಒಂದಿಟ್ಟು ಪರಗಿಲ್ಲ ಕಣು, ಒಂದಿಟ್ಟೆಲ್ಲ ಕೆಲಸ ಕೆಲಸ ಮಾಡೋದು ಕಲ್ತ್ಕೊಂಡೈತಿ. ಅಯ್ಯೋ, ಅಲ್ಲಿ ಇದ್ದಾಗ ಬರೀ ಆ ಮನೆಗೆ ಚಾಕ್ಲೇಟು ಬಿಸ್ಕತ್ತು ಕುರ್ಕುರೆ ಎಂಬುದು. ಈಗೆಲ್ಲ ಸ್ಯಾನೆ ಏನು ಕೇಳಲ್ಲ, ಯಾವಾಗ ಒಂದೊಂದು ನೆನೆಸ್ಕೊಂಡಾಗ ಒಂದೊಂದು ಚಾಕ್ಲೇಟ್ ತಿಂಬೋದು, ಒಂದೊಂದು ಕುರ್ಕುರೆ ತಿಂಬುತ್ತೆ ಅಷ್ಟೇನೆ. ಹ್ಞೂ, ಬರೀ ತಿಂಬಕ್ಕೆ ಕೇಳುತ್ತೆ ಅಷ್ಟೇನೆ. ಹ್ಞೂ, ಬೇರೆದೇನೋ ಕೇಳಲ್ಲ, ಹೆಂಗಾನ ಬದುಕು ಮಾಡೋಕ್ಕಿಕ್ಕು ಮಾಡುತ್ತೆ. ಹ್ಞೂ, ಒಂದು 20 ರೂಪಾಯಿ ಕೊಡಿಸ್ತೀವಿ ದಿನ, ಒಂದು 20 ರೂಪಾಯ್ದ ಹೇಳಿದೀವಿ ಅಂಗಡಿಗೆ ಹೋಗಿ ದಿನ 20 ರೂಪಾಯಿ ತಾಂಬ ಅಂತ ತಂದು ತಿಂದು ಬದುಕು ಮಾಡುತ್ತೆ. ಹೆಂಗ ಒಂದಿಟ್ಟು ಪರವಾಗಿಲ್ಲ, ಒಂದಿಟ್ಟು ದಾರಿ ಬಂದೈತಿ. ಮೊದ್ಲು ಅಪ್ಪಯ್ಯೋ ಅಪ್ಪಯ್ಯೋ ಅಂತ ಅಳತ್ ಕಣ್ಮಾರಮ್ಮ. ಹ್ಞೂ, ಈಗ ಹೆಂಗ ಒಂದಿಟ್ಟು ಪರವಾಗಿಲ್ಲ, ಅಪ್ಪ ಅಮ್ಮನೆಲ್ಲ ಮರ್ತು ಸೆನಕ್ಕೆ ಇದಾಗೈತಿ. ಹ್ಞೂ, ಒಂದಿಟ್ಟು ತಿಳುವಳಿಕೆ ಕಮ್ಮಿ ಹೇಳಿದ್ಕಿ. ಹ್ಞೂ, ಕಮ್ಮಿ, ಜಾಸ್ತಿನೇ ಕಮ್ಮಿ, ಒಂದು ಈಟ್ ಅಂಬದೇನು. ಹ್ಞೂ, ಇವಾಗ 6 ವರ್ಷದ ಬುದ್ಧಿ ಇರತ್ತಾಗೆ ಅದಕ್ಕೆ 3 ವರ್ಷದ ಬುದ್ಧಿ ಐತಿ. ಹ್ಞೂ, ಅದಕ್ಕೆ ಬುದ್ಧಿ ಬೆಳವಣಿಗೆ ಆಗಿಲ್ಲ. ಅಲ್ಲ, ಇಂಥವ್ರಿಗೆಲ್ಲ ಯಾಕೆ ಮದುವೆ ಮಾಡಿದ್ರು ಅನಿಸುತ್ತೆ. ಏನೇನು ಗೊತ್ತಾಗಲ್ಲ ಆಂಟಿ. ಅಯ್ಯೋ, ಸ್ವಲ್ಪನೂ ಗೊತ್ತಾಗಲ್ಲ. ಹ್ಞೂ, ಏನನ ಆಗಲಿ ಅವಳು ಒಂದಿಷ್ಟು ನಾನು ಏನಾನ ಕೆಲಸಗಳು ಹೇಳಿದೆ ಹಿಂಗೆ ಹಿಂಗೆ ಅಂತ ಕೇಳುತ್ತೆ. ಹ್ಞೂ, ಯಾತು ಗೊತ್ತಾಗಲ್ಲ ಹೇಳತ್ಲಾಗೆ. ಅಯ್ಯೋ, ಇದಕ್ಕೆ ಒಂಥರ ಏನೋ ಬುದ್ಧಿ ಬೆಳವಣಿಗೆ ಆಗಿಲ್ಲ. ಸಣ್ಣ ಮಕ್ಳಿದ್ದಂಗೆ ಅಲ್ವೇ? ಸಣ್ಣ ಮಕ್ಳಿಗಿನ್ನ ಕಡೇನಿ, ಸಣ್ಣ ಮಕ್ಳಿನ ಯೋಟ ಅರ್ಥ ಮಾಡ್ಕೊಂತವೆ, ಸಣ್ಣ ಮಕ್ಳಿಗಿನ್ನ ಕಡೇನಿ. ಏನು ಮಾಡ್ತೀವಿ ಬಿಡ ಮತ್ತ. ಇವಾಗ ಅವನಿಗೂ ಕೊಡರ್ಲಿಲ್ಲ. ಸುಮ್ಮನೆ ಯಾಕತ್ತ ಒಟ್ಟುನು ನಾನು ಈಗ ಹೆಣ್ಣು ಹುಡ್ಕಕ್ಕೆ ಹೋದ್ರೆ ಸಿಗಲ್ಲ ಅಂತೇಳಿ ಸುಮ್ಮನೆ ಅದಕ್ಕೇನೆ ಈಗ ಇಂಥದ್ದು ಮದುವೆ ಮಾಡ್ಕೊಂಡಿದ್ದ, ಆಸ್ತಿನೂ ಸಿಗುತ್ತೆ ಅಂಬ ಒಂದು ಕಾರಣಕ್ಕೋಸ್ಕರ ಮದುವೆ ಮಾಡ್ಕೊಂಡಿದ್ದು. ಏನು ಮಾಡ್ತೀಯ? 10 ಎಕರೆ ಹೊಲ ಇಟ್ಕೊಳಮ್ಮ. 10 ಎಕರೆ ಹೊಲನ ಅವ್ರ ಅಪ್ಪರಿಗೆ ಫೋನ್ ಮಾಡಬೇಕು, ಇವಾಗ ಮಾಡಿಸ್ರಿ ಅವಳ ಹೆಸರಿಗೆ ಅಂತೇಳಿ ಮಾಡಿಸಿ ಒಂದಿಟ್ಟು ಮಾರಿ ನಾವು ಮನೆಗೇನೆ ಕಟ್ಟಬೇಕು. ಅವಳ ಆಸ್ತಿ ಇರೋದ್ರಿಂದಲೇ ಕಣಮ್ಮ ಒಂದೆರಡು ದಿನ ಸುಧಾರಿಸು. ನೀನು ಸುಧಾರಿಸ್ಕೋಬೇಕು. ಮಾರ್ಕೊಂಡು ಮನೆ ಪನೆ ಕಟ್ಕೇಳ್ರಿ ಸುಮ್ಮನೆ. ಇವಳ ಹೆಸ್ರಿಗೆ ಮಾಡಿಸ್ರೇನು, ಇವಳ ಹೆಸ್ರಿಗೆ ಮಾಡಿಸಿದ್ರೆ ಎಲ್ಲ ಮಾರ್ಕೋಬೋದು. ನಿಮಗೂ ಬರುತ್ತೆ ಕಣಮ್ಮ, ಅವಾಗ ಇಬ್ಬರಳ ತಲಕ ಅರ್ಧ ಅರ್ಧ ಹಂಚ್ಕೋಬೋದು. ಅದೇ ಮತ್ತೆ ನನಗೂ ಇರೋದು ಅದೇನೆ. ಇವಾಗ 10 ಎಕರೆ ಹೊಲ್ದಾಗ 5-5 ಎಕರೆ ತಲಕ 5-5 ಎಕರೆ ಮಾರ್ಕೊಂಬೋದು. ಅವ್ರಿಗೇನು ಅಷ್ಟೊಂದು ಬೇಡವೇ ಬೇಡ. ಎಲ್ಲ ನೀವೇ ನೋಡ್ಕೇಳ್ರಿ. ನಾಳೆಗೆ ತಿಳುವಳಿಕೆ ಇಲ್ವಲ್ಲ, ತಿಳುವಳಿಕೆ ಕಮ್ಮಿ ಅಲ್ಲ, ಎಲ್ಲ ನೀವೇ ನೋಡ್ಕೋಬೇಕೆಲ್ಲ, ನೀವೇ ಮಾಡ್ಕೊಂಡು ಎಲ್ಲ ನೀವೇ ನೋಡ್ಕೋಬೇಕಷ್ಟೇ. ತಿಳುವಳಿಕೆ ತಿಳಿಯಲ್ಲ, ಅದಕ್ಕೆ ಏನು ಮಾಡಿ ಏನು ದುಡ್ಡು ಅದೆಲ್ಲ ಇಟ್ಕೊಂಡ್ರೆ ಅದಕ್ಕೆ ಏನು ಗೊತ್ತಾಗಲ್ವಲ್ಲ. ಅದಕ್ಕೆ ಸುಮ್ಮನೆ ನೀವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ್ರಿ. ತಿಳುವಳಿಕೆ ಇಲ್ವಲ್ಲ, ಅದಕ್ಕೆ ಇನ್ನು ನೀವು ಅದ್ರ ಹೊಲ ಐತೆ, ನಿಮ್ದಂತೂ ತವ್ರ ಮನೆಗೆ ಆಗ್ತಿಲ್ಲ, ಅದಕ್ಕಾಗಿ 10 ಎಕರೆ ಹೊಲ ಐತೆ, 10 ಎಕರೆ ಹೊಲಕ್ಕಾಗಿನೇ ಹಂಗೆ ಅದು ಇದನ್ನೊಂದು ಸ್ವಲ್ಪನ ಬುದ್ಧಿ ಎಳ್ಕೊಂಡು ಒಂದು ಸ್ವಲ್ಪ ಇದು ಮಾಡ್ಕೋಬೇಕು, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಅದಕ್ಕೆ ತಿಳುವಳಿಕೆ ಇಲ್ಲ. ಇವಾಗ ಇದು ಏಳು ಹೊಲ ಇರೋದ್ರಿಂದಲೇ ನಾವು ಇವಾಗ ಹಿಂಗೆ ಇರೋಕ್ಕಾಗಲ್ಲ. ಚೆನ್ನಾಗಿ ಮನೆಗಿನೆ ಕಟ್ಟೋಣ, ಇವಳ ಹೆಸ್ರಿಗೆ 10 ಎಕರೆ ಮಾಡಿಸ್ಕೊಬಿಟ್ಟು ಮಾರಿ ಎಲ್ಲ ದುಡ್ಡಿನ ವ್ಯವಹಾರ ಎಲ್ಲ ನಿಮ್ಮದೇ. ಅವಳಿಗೇನು ತಿಳುವಳಿಕೆ ಇಲ್ಲ, ಅವಳ್ದೇನು ಲೆಕ್ಕ ಇಲ್ವಲ್ಲ, ಎಲ್ಲ ನಿಮ್ಮದೇನೆ. ಎಲ್ಲ ನಿನ್ನ ಕೈಯಾಗೈತೆ, ನೀನು ಮಾಡ್ಕೊಂಡು ಹೋಗ್ಬೇಕಲ್ಲ ಏನು ಮರಮ್ಮ. ಅದಕ್ಕೆ ಆತು ಗೊತ್ತಾಗಲ್ವಲ್ಲ, ಎಲ್ಲ ನೀವೇ ಮಾಡ್ಕೊಂಡು ಹೋಗ್ರಿ, ನೋಡೋಣ. ಹೆಂಗೋ ಅದಕ್ಕೆ ತಿಳುವಳಿಕೆ ಕಮ್ಮಿ ಅಲ್ಲ, ನಾವೆಲ್ಲ ಮುಂದೆ ನಿಂತ್ಕೊಂಡೆಲ್ಲ ಮಾಡಿಸಿ ಎಲ್ಲ ದುಡ್ಡು ಗಿಡ್ಡು ಎಲ್ಲ ತಗೊಂಬಂದೆಲ್ಲ ಮಾಡ್ಕೋಬೇಕಷ್ಟೆ. ಅವ್ರ ಹೆಸ್ರಿಗೆ ಮಾಡ್ಸೋಕೆ ಹೇಳತ್ತೆ ಅವ್ರ ಅಪ್ಪ ಫೋನ್ ಮಾಡಿ ಅಷ್ಟೆ. ಅವಳ್ದು ಹೊಲ 10 ಎಕರೆ ಹೊಲ ಐತೆ. ಅದಕ್ಕೆ ಎಲ್ಲ ನೀವೇ ಜವಾಬ್ದಾರರು ಕಣಮ್ಮ. ಇದಾದ ಅವಳ ಹೊಲಕ್ಕೆಲ್ಲನ ನೀವೆಲ್ಲ ಮಾರಿ ದುಡ್ಡು ಇಕ್ಕೊಂಡು ಎಲ್ಲ ನೀವೇ ನೋಡ್ಕೋಬೇಕು. ಅವಳಿಗೇನು ಗೊತ್ತಾಗಲ್ಲ, ಅವಳ್ದೇನು ಲೆಕ್ಕಿಲ್ಲ, ನಿಂದೆ ಲೆಕ್ಕ ಅಂತೇಳಿ ಹೇಳ್ತಾ ಇದ್ದೀನಿ ನಾನು. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.